ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇವತ್ತು ನಿಜವಾಗ್ಲೂ ಕೂಡ ಡಾಕ್ಟರ್ ರಾಮ್ ಪ್ರೇಮಾಳನ್ನ ಒಪ್ಪಿ ಅಪ್ಪಿದ್ರ ಅಂತ ಅನ್ನಿಸ್ತದ. ಯಾಕಂದ್ರೆ ಇಲ್ಲಿ ಸ್ನೇಹ ಮಾಡಿದ ಅವಾಂತರಕ್ಕೆ ಕೆಂಡವಾಗಿದಾರ ರಾಮ್. ಹಾಗಿದ್ರೆ ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಪ್ರೇಮ ರಾಮನನ್ನ ತುಂಬ ಪ್ರೀತಿ ಮಾಡ್ತದಾಳೆ. ಸ್ನೇಹ ರಾಮನನ್ನ ಪಡ್ಕೋಬೇಕು ಅಂತ ಎಷ್ಟು ನಾಟಕ ಮಾಡೋಕ್ಕಾಗುತ್ತೋ ಅಷ್ಟು ನಾಟಕ ಮಾಡ್ತದಾಳೆ. ಎಷ್ಟು ಅಡ್ಡದಾರಿಯಲ್ಲಿ ರಾಮನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟು ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತದಾಳೆ. ಆದರೆ ಅವಳು ಯಾವುದೇ ಅಡ್ಡದಾರಿಗೆ ಹೋಗ್ಲಿ, ಏನೇ ಮಾಡಿದ್ರೂ ಕೂಡ ಪ್ರೇಮಾಳಿಂದ ರಾಮನನ್ನ ಪಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಖಂಡಿತವಾಗ್ಲೂ ಪದೇ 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 ವಿಫಲ ಆಗ್ತಾನೆ ಇದ್ದಾಳೆ. ಇಲ್ಲಿ ರಾಮನ ಅಮ್ಮನೇನು ಬುಟ್ಟಿಗೆ ಹಾಕೋಬೋದು, ಆದರೆ ರಾಮನನ್ನ ಅಷ್ಟು ಸುಲಭವಾಗಿ ಬುಟ್ಟಿಗೆ ಹಾಕೊಳ್ಳೋಕ್ಕಾಗತ್ತಾ? ಖಂಡಿತ ಇಲ್ಲ. ಸ್ನೇಹನ ರಾಮ್ ಪ್ರೀತಿಸಿದ್ರು ಇವತ್ತು ನಾನು ಬೇರೆಯವ್ರನ್ನ ಮದುವೆ ಆಗಿದ್ದೀನಿ ಅನ್ನೋ ಸೆನ್ಸ್ ರಾಮ್ಗಿದೆ. ಇತ್ತ ಕಡೆ ಪ್ರೇಮ ಅಂತೂ ತನ್ನ ಗಂಡನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡುವುದಿಲ್ಲ ಅಂತ ಹೇಳಿ ದೊಡ್ಡ ಸಾಹಸವನ್ನೇ ಮಾಡೋಕೆ ಸಿದ್ಧವಾಗಿದ್ದಾಳೆ. ಇಲ್ಲಿ ಸ್ನೇಹ ಯಾವುದೇ ಕಾರಣಕ್ಕೂ ರಾಮನನ್ನ ಬಿಟ್ಕೊಡೋದಿಲ್ಲ, ನಿನ್ನಿಂದ ಕಿತ್ಕೊಂಡೇ ಕಿತ್ಕೋತೀನಿ ಅಂತ ಪ್ರೇಮಾಗೆ ಚಾಲೆಂಜ್ ಮಾಡಿದಾಳೆ. ಇಲ್ಲಿ ರಾಮ ಮತ್ತೆ ಸ್ನೇಹ ಇಬ್ರು ಕೂಡ ಕ್ಯಾಂಟೀನಲ್ಲಿ ಊಟ ಮಾಡ್ತಿರ್ತಾರೆ. ಊಟ ಅಂತೂ ತುಂಬ ಅಂದರೆ ತುಂಬಾನೇ ಸಕ್ಕದಾಗಿರತ್ತೆ. ಅಲ್ಲಿ ಬಂದಿದ್ದೆ, ಸರ್ ನಿಮ್ಮ ಮನೆಯಿಂದಾನೇ ಊಟ ಬಂದಿರೋದು ಅಂತ ಹೇಳಿ ಅಸಿಸ್ಟೆಂಟ್ ಅಥವಾ ಅಟೆಂಡರ್ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿದೆ ಸ್ನೇಹ ಸಿಡ್ದೋಗ್ತಾಳೆ. ಅದಕ್ಕೆ ಸರಿಯಾಗಿ ಪ್ರೇಮ ಕೂಡ ಅವರು ಕ್ಯಾಂಟೀನ್ನ ಹತ್ರನೇ ಬರ್ತಾಳೆ. ಪ್ರೇಮ ಬರ್ತಿದ್ದಾಗನೇ ಇಲ್ಲಿ ಸ್ನೇಹ ಹೋಗಿದ್ದೆ ಪ್ರೇಮನ ಹಾಗೆ ದಬ್ಬಿ ಬಿಡ್ತಾಳೆ. ಇತ್ತ ಕಡೆ ಪ್ರೇಮ ಬಂದಿದ್ದು ಊಟ ಹೇಗಿತ್ತು ಅಂತ ಕೇಳೋದಕ್ಕೆ. ಆದರೆ ಈ ಒಂದು ಸಮಯದಲ್ಲಿ ರಾಮ್ ಪ್ರೇಮಾಗ ಊಟ ತುಂಬ ಚೆನ್ನಾಗಿತ್ತು ಪ್ರೇಮ ಅಂತ ಹೇಳ್ತಿದ್ದಾರೆ. ಈ ಮಾತು ನಿಜಕ್ಕೂ ಪ್ರೇಮಾಗೆ ಖುಷಿ ಕೊಡು. ಕೊನೆಗೂ ಸ್ನೇಹ ಮುಂದೆ ಪ್ರೇಮ ಗೆದ್ದತಾಳೆ ಅಂತ ಹೇಳ್ಬೋದು. ರಾಮ್ ಹೃದಯವನ್ನ ಗೆಲ್ಲುವ ಹತ್ರ ಹೋಗ್ತದಾಳೆ ಅಂತ ಕೂಡ ಹೇಳ್ಬೋದು.